ಹುಡುಗಾಟ. ಅದಕ್ಕೆ ಇವತ್ತು ಜನ ಸಂಸ್ಥೆ ಕಟ್ಟೋದು ಬಹಳ ಮುಖ್ಯ, ಮದುವೆ ಮಾಡ್ಕೊಳ್ಳೋದು ಮುಖ್ಯ ಅಲ್ಲ. ಮದುವೆ ಆದ ಹೆಂಡತಿ ಜೋಡಿ ಜನ್ಮ ಮಾಡೋದು ಬಹಳ ಮುಖ್ಯ. ಜವಾಬ್ದಾರಿ ಸಂಸ್ಥೆ ಕಟ್ಟೋದು ಬಹಳ ಮುಖ್ಯ ಅಲ್ಲ, ಸಂಸ್ಥೆ ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೋಗೋದು ಮುಖ್ಯ. ಏನು ಎರಡು ಮೂರು ಸಂಘ ಮನೆಯ ಹೆಸರೆಲ್ಲ ನಿಮ್ಗೆ ಗೊತ್ತು, ನಾನು ಹೇಳೋದು ಬೇಡ. ಅದರಲ್ಲಿ ಅವರು ಆ ತಂದೆ ತಾಯಿಯ ಮನೆ ಜನ ತಮ್ಮ ರಕ್ತ ಬೆವರ ಸೃಷ್ಟಿಸತಕ್ಕಂಥ ಹಣವನ್ನು ತಂದ ನಮ್ಮ ಮುಂದಿನ ಭವಿಷ್ಯಕ್ಕಾಗಿ, ಮಗಳ ಮದುವೆಗೋ, ಮಗಳ ಶಿಕ್ಷಣಕ್ಕೋ, ಮಗನ ಶಿಕ್ಷಣಕ್ಕೋ, ಮಗನ ಮದುವೆಗೋ, ಅಥವಾ ತಮ್ಮ ವಯಸ್ಸಾದ ದಿನಮಾನಗಳಲ್ಲಿ ಗಂಡ ಹೆಂಡತಿ ನಾವು ಸುಖವಾಗಿರ್ಬೇಕು ಅನ್ನೋ ಭಾವನೆ ಇಟ್ಕೊಂಡು ಅವರು ಯಾವುದೋ ಒಂದು ಉದ್ದೇಶಕ್ಕೆ ಅವರು ತಮ್ಮ ಜೀವನೋದ್ದಕ್ಕೂ ಮಾಡಿರ್ತಕ್ಕಂಥ ಹಣವನ್ನು ತಂದಿಟ್ಟಿರ್ತಾರೆ. ಅದು ಇಲ್ಲಿ ಆಡಳಿತ ಮಂಡಳಿಯವರು ಕೆಲವೊಂದು ವಿಶೇಷವಾಗಿರ್ತಕ್ಕಂಥ ಸಾಲಗಾರರನ್ನು ಗುರುತಿಸುವಲ್ಲಿ ನಾವು ಒಂದು ಐದಾರು ಪಾಯಿಂಟ್ಸ್ಗಳನ್ನು ನಾವು ನೋಡ್ತೀವಿ. ಆದ್ರೆ ಈಗ ಪಾಯಿಂಟ್ಸ್ ಏನು ಉಳಿದಿ, ಯಾವ ಪಾಯಿಂಟ್ಸು ಇಲ್ಲ. ಒಟ್ಟ ಎಂ ವಿಟಾಮಿನ್ ಪಾಯಿಂಟ್ಸ್ ಒಂದು ಸಿಕ್ಕರೆ 1000 ರೂಪಾಯಿ ಕೊಡ್ತಾರೆ. ಆ ಎಂ ವಿಟಾಮಿನ್ ಪಾಯಿಂಟ್ಸ್ ಅಂತ ನೋಡಾಕತ್ತಿದ್ ಮನೆ. ಹಿಂಗಾಗಿ ಸಂಸ್ಥೆಗಳು ಎಂ ವಿಟಾಮಿನ್ಸ್ ಕೊಟ್ಟನ ಸಾಲ ತಗೊಂಡ ಅಂದಾಗ ತಿರುಗಿ ತುಂಬುವ ಅವಶ್ಯಕತೆ ನನಗೇನೈತೆ ಅನ್ನೋ ಲೆಕ್ಕಕ್ಕೆ ನಾವು ಸಾಲಗಾರರು ಇರ್ತಾರೆ. ಮತ್ತೆ ನೀವು ಎಂ ವಿಟಾಮಿನ್ ಇಂದ ನೀವು ಸಾಲ ಕೊಟ್ಟಂದ್ರೆ ನಾವು ಮರ್ಯಾದೆಯಾಗಿ ಇವತ್ತು ದಿವಸ ಸಾಲ ತುಂಬುವ ವ್ಯವಸ್ಥೆಗೆ ಹೋಗ್ತಾರೆ. ಆದ್ರೆ ಇವತ್ತು ನಮ್ಮಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆ ಸಹಕಾರಿ ಕ್ಷೇತ್ರದಲ್ಲಿ ಇವತ್ತು ತಾಲೂಕಿನಾಗ ಒಬ್ಬ ಕೋಆಪರೇಟಿವ್ ಡೆವಲಪ್ಮೆಂಟ್ ಆಫೀಸರ್ ಒಬ್ಬ, ಅವನು ಹಿಡಿದ RCS office ತಕ ನೀವು ಕಿಶಾ ಕೋಆಪರೇಟಿವ್ ಹೋದ್ರೆ ಏನೂ ನಿಮಗೂ ಕೆಲಸ ಆಗೋಲ್ಲ. ಆ ಒಂದು ಹಂತಕ್ಕೆ ಸಹಕಾರಿ ಕ್ಷೇತ್ರ ಬಂದು ನಿಂತಿದೆ. ಆದ್ರೆ ಅಲ್ಲಿ ಸಾಕಷ್ಟು ಸಹಕಾರಿ ಕ್ಷೇತ್ರಗಳು ತಮ್ಮದೇ ಆಗಿರ್ತಕ್ಕಂಥ ಕಾರ್ಯಗಳು ನಿಂತು ಇನ್ನೂ ಸದೃಢವಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಉದಾಹರಣೆಗೆ ನಮ್ಮ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್, ನಾವು ಹೋದಂಥ ಸಂದರ್ಭದಲ್ಲಿ ಯಾವುದೇ ಒಂದು ತಪ್ಪು ನಿರ್ಧಾರದಿಂದ ಇವತ್ತು ದಿವಸ ಸಿಕ್ಕಾಪಟ್ಟೆ ಲಾಸ್ ಅಲ್ಲಿತ್ತು. ಅದಕ್ಕೆ ಈಗಿನ ಅವತ್ತಿನ ದಿವಸ ಲಕ್ಷ್ಮಣನ ಸೌದಿಯವರು, ಮಹಾಂತೇಶ್ ಕೌಟುಂಬಿಟವರು, ನಾನು, ದೇವಮತ್ ಉಮೇಶಣ್ಣ ಕತ್ತಿಯವರು ಮತ್ತು ಮಹಾಂತೇಶ್ ದೊಡ್ಡಗೌಡರು 5 ದಿವಸ 4 ತಿಂಗಳು ಕೇಳಿ ಸೊಸೈಟಿ ಗುತ್ತಿಗೆ ಇದ್ವಿ ನಾವು. ಗುತ್ತಿಗೆ ನಮ್ಮ ಹೆಂಡತಿ ಫೋನ್ ಮಾಡಿ ಎಲ್ಲೆಲ್ಲಿರೋ ಜಾಗ ಹೇಳೋಕೆ ಅವ್ರಿಗೂ ಹೇಳ್ತಿಲ್ಲ ನಾವು. ಯಾಕಂದ್ರೆ ಅನಿವಾರ್ಯ DC bank ಉಳಿಸಬೇಕು ಅನ್ನುವಂಥ ಅನಿವಾರ್ಯತೆ ಒಂದು ಹೋರಾಟ ಲಕ್ಷ್ಮಣಣ್ಣ, ನಾನು, ದಿವಂಗತ ಉಮೇಶಣ್ಣ ಕತ್ತಿ, ಲಕ್ಷ್ಮಣಣ್ಣ, ಮಾಂತು ಕೌಟಿಮಠ, ಮಾಂತು ದೊಡ್ಡಗೌಡ, ನಾವು ಕೂಡಿ 3-4 ದಿನ ಹೋರಾಟ ಮಾಡಿ ಕಡೆಗೆ ಉಳಿಸ್ಕೊಂಡು ಹಂಗಾರೆ ಮಾಡಿ ಸಮಾಜದ ಜನರ ಹಣ ಐತೆ ಅನ್ನೋ ಸಲುವಾಗಿ ಉಳಿಸ್ಕೊಂಡು ಅಂತ ಸಂದರ್ಭದಲ್ಲಿ ಇವತ್ತು ದಿವಸ 544 ಕೋಟಿ ದುಡಿಯುವ ಬಂಡವಾಳ ಅವತ್ತಿತ್ತು. ಇವತ್ತು ಅದೇ ಸಂಸ್ಥೆಯನ್ನ ಮುಂದೆ ಒಂದು ನಾನು ಅಧ್ಯಕ್ಷ ಆದ್ವಿ, ಹಂಜಿಯವ್ರ ಅಧ್ಯಕ್ಷರಾದರು, ಬಸವಂತರಾಯ ಅವರ, ಮಹಂತೇಶ್ ಅವರ ತಂದೆಯವರ ಅಧ್ಯಕ್ಷರಾದರು. ಅಧ್ಯಕ್ಷ ಆಗಿ ಈಗ ನಾನು 27 ವರ್ಷ ಒಬ್ಬ ಅಧ್ಯಕ್ಷನಾಗಿ ಕೆಲಸ ಮಾಡಿದ ಸಂದರ್ಭದಲ್ಲಿ 544 ಕೋಟಿ ಇರ್ತಕ್ಕಂಥ ಟರ್ನ್ ಓವರ್ ಅನ್ನ ಇವತ್ತು ದಿವಸ 6,800 ಕೋಟಿ ಇವತ್ತು ದಿವಸ ಟರ್ನ್ ಓವರ್ ಮಟ್ಟಕ್ಕೆ ತರುವ ಮುಖಾಂತರ ಆ ಒಳ್ಳೆಯ ಕೆಲಸ ಕಾರ್ಯವನ್ನು ನಮ್ಮ ಆಡಳಿತ ಮಂಡಳಿ ಸಲಹೆ ಸೂಚನೆ ಮುಖಾಂತರ ಸಿಬ್ಬಂದಿಗಳ ಸಹಕಾರದಿಂದ ಮಾಡಿದ್ವಿ. ಅದರ ನಂತರ ಇವತ್ತು ಆ ಒಂದು ಸಂಸ್ಥೆ ವ್ಯವಸ್ಥಿತವಾಗಿ ಬೆಳೆಯುವ ಮುಖಾಂತರ ಅವರ NPA ಎಷ್ಟಿತ್ತು ಅಂದ್ರೆ ನಾವು ಅಧಿಕಾರ ತಗೊಂಡು 49% ಇತ್ತು. 49 ಮುಳುಗುವ ಸಾಲದ ನಿಧಿ ಇಟ್ಸ್ ಅನ್ನ 49%. ನಾ ಬರುವ ಹಂತಕ್ಕೆ ಇವತ್ತು ದಿವಸ 1.63%ಗೆ ಆ NPA ತರುವ ಮುಖಾಂತರ ಯಾರೋ ಒಬ್ಬರು ಐನಾಪುರದವರು ಯಾರೋ ಮನೆ ಮಲಗಿಲ್ಲ, ದ್ರಾಕ್ಷಿ ಅಂತ ಹೇಳಿ 3 ಕೋಟಿ ರೂಪಾಯಿ ಇಟ್ಕೊಂಡು ಹೋಗೋರು ತಿರುಗಿ ಸೇವಾರಿಗೆ. ಅವ್ರು ಅವ್ರ ಮನೆ ಮುಂದೆ ಹೋಗಿ ಮಲಗಿದ್ವಿ ನಾವು. ಯಾರೋ ಹೆಣ್ಮಗಳ ಹೆಸರೈತಿ ಗಾರ್ಚಿ ಅಂತ ಸರ್ವೆ ಅವ್ರ ಮನೆ ಮುಂದೆ ಹೋಗಿ ಮಲಗಿದ್ವಿ. ನಾವು ರೊಕ್ಕ ತಗೋಬೇಕಾಗಿದ್ದು ಇಲ್ರಿ, ಚಾಯ್ ಕೊಡ್ಬೇಕಂದ್ರೆ ನೀವು ಚಾನು ಬೇಡ, ನೀವು ವಿಷಯ ಕೊಡ್ಬೇಕಾರೆ ಚಾಯ್ ಕೊಡು ಕುಡಿಯಂಗಿಲ್ಲ ಅಂತ ಹೇಳಿ ಒಂದು 3 ದಿವಸ ಮಲಗಾತಿ ಅವರು ಒಂದು ಟೈಮ್ ಕೊಟ್ಟರು, ಅಷ್ಟೊಂದು ಹೋಗ್ತಿದ್ರು. ಅದರ ಪ್ರಕಾರ ಸೌದಾಗರ ಆವಾಗ ಏನೇನು ಕೇಸುಗಳು ಇದ್ದು ಎಲ್ಲ ತಿರುಗಾಡಿ ಮಾಡಿ ವಸೂಲಿ ಮಾಡಿ ಬಂದಿದ್ದು. ಇವತ್ತು ಸಮಾಜದ ಒಂದು ಆಸ್ತಿ, DCC bank ನಮ್ಮ ಅಲ್ಲ, ಯಾರ ಬಂದು ಅಲ್ಲ, ಅದು ಸಮಾಜದ ಒಂದು ಆಸ್ತಿ, ಸಮಾಜದ ಒಂದು ದುಡ್ಡದ. ಅಲ್ಲಿ ಮಧ್ಯವರ್ಗ ಕೆಳವರ್ಗ ಅವ್ರು ದುಡ್ಡದ, ಮೇಲ್ವರ್ಗದವರು ಎಲ್ಲೋ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಎಲ್ಲೋ ತೆಗಿತಾರೆ ಅಂತ ತಿಳಿದವರು ಇರ್ತಾರೆ. ಅಂದ್ರೆ ಸಾಮಾನ್ಯ ಜನ ಮಧ್ಯಮ ಕೆಳವರ್ಗಿಗೆ ಅಷ್ಟೊಂದು ಅವ್ರಿಗೆ ಇದು ನಮ್ಮ ಮಧ್ಯೆ ನಮ್ಮ ಸಂಸ್ಥೆ ಮತ್ತೆ FD ಮಾಡಿರ್ತಾರೆ. ಆ ಒಂದು ಹಂತಕ್ಕೆ ಇವತ್ತು ಸಂಸ್ಥೆಗಳನ್ನ ಬೆಳೆಸಬೇಕಾದ್ರೆ ಇವತ್ತು DCC bank ಒಂದು ಮಾತನ್ನು ಹೇಳ್ಬೇಕಾದ್ರೆ ನಾವು ನೇರವಾಗಿ DCC ಬ್ಯಾಂಕಿನ ಠೇವದಾರರು ಮತ್ತು ಸಾಲಗಾರರು ಇವತ್ತು 15 ಲಕ್ಷ ಜನ, ಇವತ್ತು 9 ಲಕ್ಷ ಜನ ಠೇವದಾರರು, ಒಂದು 6ರಿಂದ 8 ಲಕ್ಷ ಜನ ಸಾಲಗಾರರು. ಅಂದ್ರೆ ಆ 16-17 ಲಕ್ಷ ಜನರ ಭವಿಷ್ಯ ಇದು ಡೈರೆಕ್ಟ್ಲಿ DCC ಬ್ಯಾಂಕಿನಿಂದ ಅವ್ರ ಭವಿಷ್ಯ ನಿಂತದೆ. ಇಂಡೈರೆಕ್ಟ್ಲಿ ಈಗ ನಾವು ಸೊಸೈಟಿಗೆ ನಾವು ಶುಗರ್ ಫ್ಯಾಕ್ಟರಿಗೂ ಸಾಲ ಕೊಡ್ತೀವಿ. ಆ ಶುಗರ್ ಫ್ಯಾಕ್ಟರಿಗಳನ್ನ ಸಾಲ ಕೊಟ್ಟಾಗ ಅದನ್ನ ಓಟ್ನಿ ತೋಟ್ನಿ, ರೈತರ ಕಬ್ಬಿನ ಬಿಲ್ಲ, ಕಾರ್ಮಿಕರ ಪಗಾರ, ಅದು it's an indirectly.
ಡೈರೆಕ್ಟ್ಲಿ 16-17 ಲಕ್ಷ ಜನರಿಗೆ ಸಂಪರ್ಕ ಆಗಿದ್ವಿ. ಇಂಡೈರೆಕ್ಟ್ಲಿ ಇವತ್ತು ದಿವಸ ನಾವು ಸಂಪರ್ಕ ಆಗಿದ್ದದ್ದು ಬಹುಶಃ 35 ಲಕ್ಷ. DCC bank ಏನಾದರೂ ಸಮಸ್ಯೆ ಆದ್ರೆ 35 ಲಕ್ಷ ಜನರ ಗತಿ ಏನು ಅನ್ನೋ ಪ್ರಶ್ನೆ ನಮ್ಮ ತಲೆಯಾಗಿ ಯಾವಾಗಲೂ ಇರಬೇಕಾಗ್ತದೆ. ಅದನ್ನ ಇಟ್ಕೊಂಡು ನಾವು ಪ್ರತಿ ಹೆಜ್ಜೆ ಹೆಜ್ಜೆಗೆ ವಿಚಾರ ಮಾಡಿ ನಾವು ಹೆಜ್ಜೆಯನ್ನು ಇಡಬೇಕಾಗ್ತದೆ. ಅದಕ್ಕೆ ನಾನು ಅಧ್ಯಕ್ಷ ಆಗುವುದು ಹೇಳಿ, ನಾನು Ramesh Katti such a person, ಆ ಒಂದು ಕೆಲವೊಂದು ಸಂದರ್ಭ ಆಗಿದೆ. Ramesh Katti such a person, he is ready to leave the chair, he is ready to leave the chair. ಅಂತ ಒಂದು ಕೆಟ್ಟ ಪರಿಸ್ಥಿತಿ ಬಂದ್ರೆ ಕುರ್ಚಿ ಬಿಟ್ಟು ಹೊರಗೆ ಬರ್ತಾನೆ ಹೊರತಾಗಿ ಸಂಸ್ಥಾ ಕೆಟ್ಟ ಯಾವುದು ಮಾಡುವುದಿಲ್ಲ ಅನ್ನುವಂಥ ಮಾತನ್ನ ಅವತ್ತು ಹೇಳಿದ್ರು, ಇವತ್ತು ಹೇಳಿದ್ರು, ಮುಂದೆ ಹೇಳುವಂತ ಒಂದು ವ್ಯವಸ್ಥೆಯನ್ನು ಇಟ್ಕೊಂಡು ಬಂದಿದ್ದೀನಿ. ಆ ನಿಟ್ಟಿನಲ್ಲಿ ಸಂಸ್ಥೆಗೆ ಕಟ್ಟುವುದರ ಮುಖ್ಯ ಅಲ್ಲ, ಸಂಸ್ಥೆಗಳನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂತ ಒಂದು ವ್ಯವಸ್ಥೆ. ಈಗ ಸಿಕ್ಕಾಪಟ್ಟೆ ಸಂಸ್ಥೆಗಳು ಹುಟ್ಟಾಕತ್ತಾವ, ಎಂದ ಮುಚ್ಚಾಕತ್ತಾವ, ನಮಗೆ ಹುಟ್ಟುವಂತ ಗೊತ್ತಿರ್ತೈತೆ ನಮಗೆ, ಆ ಮುಚ್ಚಿದ್ ನಮ್ಗೆ ಗೊತ್ತಾಗೋದಿಲ್ಲ. ಇಲ್ಲ ಯಾರ ಡಿಪಾರ್ಟ್ಮೆಂಟ್ ಫೋನ್ ಹಚ್ಚಿ ನಮ್ಮ ರೊಕ್ಕ ನೀವೇ ಬಂದಿರಿ, ನೀವು ಓಪನಿಂಗ್ ಮಾಡಿದ್ರಿ, ನೀವ ಪ್ರಭಾಕರನ್ನ ಒಂದು ನಿರ್ಸೋ ಸೋಮವಾರ ಈಗ ನೀವು ಬಂದಿರಿ, ನೀವು ಓಪನಿಂಗ್ ಮಾಡೋದು ರೊಕ್ಕ ನಿಮ್ಮ ಮೂರು ಮಂದಿ ಮಾರಿ ಮತ್ತು ಆ ರೊಕ್ಕ ಇಸ್ಕೊಡ್ದಂತ ಹಿಂಗೆ ಫೋನ್ ಬರಾಕತ್ತು. ಅದು ಕೂಡ ನಾವು ಸಣ್ಣ ಪುಟ್ಟ ಇವು ಇದಕ್ಕೆ ಹೋಗೋದು ಬಂದ್ ಮಾಡಿದ್ವಿ ನಾವು. ಏನೋ ಈ ಕೋಆಪರೇಟಿವ್ ಸೊಸೈಟಿಗೆ ಹೋಗೋದು ಬಂದ್ ಮಾಡಿದ್ವಿ. ಹೋಗೋದು ಬಂದ್ ಮಾಡಿದ್ವಿ. ಯಾವ ರೀತಿ ಸಿದ್ಧತೆ ಬೆಳಗಾವಿ ಬಂದ ಯಾವ ಸಂಕೇಶ್ವರ ಅವ ಬಂದ ಓಪನಿಂಗ್ ಮಾಡುವಾಗ ಹೋದ್ನಿ ಕೂತ್ನಿ ನಾ ಇದ್ನಿ ಶಿರ್ಕೋಳ ಹತ್ತಾರ ನಾನು ನಿರ್ಸೋಸಿರ್ತದ. ಮತ್ತು ಅವು ಟವೆಲ್ ಹಾಕಿದ್ದು ಇವನು ನನಗೊಂದ ಟವೆಲ್ ಒಂದ ಮೂರು ಮಂದಿ ಒಂದೊಂದು ಅದ ಕೊಟ್ಟ ಮೂರು ನ್ಯಾಪ್ಕಿನ್ ಇರ್ತಾವ ಹಾಕೆಲ್ಲ ಕೊಟ್ಟ ಕೊಟ್ಟ ಕೂಡಲೇ 10,000 ಹಾಕಿ ಭಾಷಣ ಮಾಡಂಗಿಲ್ಲ, ನಾನು ಮಾಡಬೇಕು. ನೋಡಪ್ಪ, ಈ ರೀತಿ ಸಿದ್ಧ ಈ ಏಜಾವ ಗೊತ್ತಿಲ್ಲ ನನಗೆ, ಬಂದು ಕರೆದ ಬಂದಿದ್ದಾನೆ ಇಲ್ಲ ನಾ ಬರುದಿಲ್ಲ. ಸ್ವಾಮಿಗಳು ಹಂಗ ಬಂದರು, 10,000 ಹಂಗ ಬಂದ, ಮತ್ತೆ ನೀವು ಯಾವಾಗ ಹೋಗ್ತಾ ಅದು ನಮ್ಗೆ ಗೊತ್ತಿಲ್ಲ. ಮತ್ತೆ ಈಗ ನಾವು ಬಂದು ರಿಬ್ಬನ್ ಕಟ್ಸಿದ್ವಿ, ನಾವೇ ದೀಪ ಹಾಕಿದ್ವಿ ಅಂತೇಳಿ ನೀವು ಎಷ್ಟು ಬಂದ ನಾ ಮುಂಜಾನೆ ಅಂತ ನಮ್ಮ ರೊಕ್ಕ ಕೊಡ್ಬಾರ್ದು ಅಂತ ನಮ್ಮ ಮನೆ ಬಾಗಿಲು ಬಂದು ಕೂತೀರಿ. ನಿಮ್ಗೆ ಅವ್ರು ಯಾರು ಆಡಳಿತ ಅದಾರು, ಹೆಂಗದಾರು, ಏನದಾರು, ಅವ್ರು ಏನು ಇತಿಹಾಸ ಐತಿ ಎಲ್ಲ ತಕೊಂಡು ಇಡುದಾದ್ರೆ ನಾವು ಕರ್ತಾರು ಬಂದಿವಿ, ಅವ್ರದೇ ಮನ್ನ ಅವ್ರದೇ ಕತ್ರಿ, ಅವ್ರದೇ ನಾಲ್ಕು, ಅವ್ರದೇ ದೀಪ ಹಾಕಿ ಹೋಗೋರು. ಮತ್ ನಾ ಸಾವುಕಾರ ನಮ್ಮ ರೊಕ್ಕ ಕೊಡುವ ಮಗನ ಅಂತ ಒಂದು ನಮ್ಮ ಮನೆ ಮುಂದೆ ಕೂತ್ರೆ ಇದು ಹೊರ ಮನಿ ಮಾಡಿ ಕೊಡ್ಬೇಕಾಯ್ತು ನಾವು. ಅದು ಹೇಳೇ ಮಾಡಿ ನಾವು ನ್ಯಾಪ್ಕಿನ್ ಕಸ್ಕೊಳಕತ್ತಾವ.
ನೀವೇನಿಲ್ಲ ನೋಡಿ, ಎಲ್ಲ ಮಂದಿ ಹೇಳ ಯಾಕಂದ್ರೆ ನೀವು ಒಟ್ಟ ಇವು ನಮ್ಮ ಅಡ್ಡ ಮಾತಾಡತ್ತಾರ. ನಾನು ಏನ್ ತಿಳ್ಕೊತ ತಿಳ್ಕೊತ ಮುಗಿಸಿ ಕಾರ್ಯಕ್ರಮ ಮುಗಿದ ಹೋಗುವ ನಾನು ನ್ಯಾಪ್ಕಿನ್ ಕೊಟ್ಟು ಬೇಡ ಮನ ಕದ್ಲಬಾರದು. 3 ಎಕರೆ ಹಾಕೋದು ರಿದ್ದಿ ಸಿದ್ಧಿ ನೋಡು, 6 ಕೋಟಿ ರೂಪಾಯಿ ತಗೊಂಡು ಹೋದ್ರು. ಹೋಗೋದು ಅವನ್ ಯಾರೋ ನೀನು ಬ್ಯಾಂಕ್ ಓಪನ್ ಮಾಡಿ ಹೇಳಿ ಕೇಳಿ ಹೋದ. ಅವ್ರು ಹಿಂಗ ಹುಟ್ಟುದ ಮುಳುಗುದ ಆಗತ್ತವ. ದಯಮಾಡಿ ಸಹಕಾರಿ ಕ್ಷೇತ್ರದಲ್ಲಿ ನೀವು ವ್ಯವಹಾರ ಮಾಡಬೇಕಾದ್ರೂ ಸಹಿತ ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಯಾರದಾರ, ಹೆಂಗದಾರ, ಅಲ್ಲಿ ಸಿಬ್ಬಂದಿ ಬಗ್ಗೆ ಬಹಳ ವಿಚಾರ ಮಾಡುವ ಮುಖಾಂತರ ತಮ್ಮ ಹಣವನ್ನು ತೊಡಗಿಸಬೇಕು. ಜೀವನದುದ್ದಕ್ಕೂ ಅದ್ರ ಜೊತೆ ಸಂಬಂಧ ತಾವು ಇಟ್ಕೊಳ್ಬೇಕು ಅನ್ನೋ ಮಾತನ್ನು ಹೇಳಿ ಈ ಒಂದು ಕಾರ್ಯಕ್ರಮ ನನಗೂ ಕರೆದು ನಾಲ್ಕಾರು ವಿಚಾರಗಳನ್ನು ಹಂಚ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಸದಸ್ಯರು ಎಲ್ಲರಿಗೂ ಅನೇಕ ವಂದನೆಗಳನ್ನು ಸಲ್ಲಿಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.